ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಳ್ರಿ ನನ್ನ ಚಾನಲ್ನ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂದ್ರೆ, ಬೆಳಗಿನ ಗಡಿಬಿಡಿಗೆ ಹತ್ತೇ ನಿಮಿಷದಲ್ಲಿ ರೆಡಿಯಾಗುವಂಥ ನಾಲ್ಗೆಗೆ ರುಚಿ, ಆರೋಗ್ಯಕ್ಕೆ ಹಿತ, ಬಾಯಲ್ಲಿ ಇಟ್ಕೊಂಡ್ರೆ ಮೆತ್ತ ಮೆತ್ತಗೆ ಹಳ್ಳಿ ಥರ ಇರುವಂಥ ಈ ಅಕ್ಕಿ ತರಿ ಉಪ್ಪಿಟ್ಟನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡಾಕತ್ತೀನಿ ರೀ. ಈಗ ಅದಕ್ಕೆಲ್ಲ ಏನೇನು ಸಾಮಗ್ರಿ ಬೇಕು ಎಲ್ಲ ಜೋಡಿಸಿಟ್ಕೊಂಡೀನಿ ರೀ. ಒಂದು ಸಲ ನೋಡ್ಕೊಂಬಿಡ್ರಿ. ಆಮೇಲೆ ನಾನು ರೆಸಿಪಿ ಶುರು ಮಾಡ್ತಾ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ರೀ. ಈಗ ಅಕ್ಕಿ ತರಿ ಉಪ್ಪಿಟ್ಟು ಮಾಡೋಕೆ ಅಕ್ಕಿ ತರಿ ಬೇಕ್ರಿ ನಮ್ಗೆ. ಇಲ್ಲೇ ನೋಡಿರಿ, ನಾನು ದೊಡ್ಡ ಬೌಲಿನಿಂದ ಒಂದು ಬೌಲ್ ಅಕ್ಕಿ ತರಿ ತೊಗೊಂಡೀನಿ ರೀ. ಇದು ಹೋಮ್ ಮೇಡ್ ಅಕ್ಕಿ ತರಿ ರೀ. ನೀವು ರೆಡಿಮೇಡ್ ಅಕ್ಕಿ ತರಿ ಕೂಡ ತೊಗೋಬೋದು. ನಮ್ಮ ಹೋಮ್ ಮೇಡ್ ಆಗಿರೋದ್ರಿಂದ ಒಂದೇ ಲೆವೆಲ್ ಇದೆ ನೋಡಿರಿ, ಈವನ್ ಆಗಿರುವಂಥ ಅಕ್ಕಿ ತರಿ ಇದೆ ರೀ. ಈ ರೀತಿ ಆಗಿರುವಂಥ ಅಕ್ಕಿ ತರಿಯಿಂದ ನಾವು ಮಾಡಿದ್ವಿ ಅಂತಂದ್ರೆ ಬಾಯಾಗಿಟ್ಕೊಂಡ್ರೆ ಕರಿ ಹೋಗುತ್ತೆ, ಅಕ್ಕಿ ತರಿ ಉಪ್ಪಿಟ್ಟು ಭಾಳ ಸರಿಯಾಗಿ ಬರುತ್ತೆ ರೀ. ಬರ್ರಿ ರೆಸಿಪಿ ಶುರು ಮಾಡಿಬಿಡೋಣ. ಮೊದಲು ನೋಡ್ರಿ, ಗ್ಯಾಸ್ ಹಚ್ಚೊಂದು ಪಾತ್ರೆ ಇಟ್ಕೊಂಡೀನಿ ರೀ, ದಪ್ಪ ತಳದ್ದು. ಅದ್ರೊಳಗೆ ಒಂದು ಸೌಟು ಅಷ್ಟು ಎಣ್ಣೆ ಹಾಕ್ಕೊಂಡೀನಿ ರೀ. ಒಂದು ಸ್ವಲ್ಪ ಉಪ್ಪಿಟ್ಟಿಗೆ ಒಂಚೂರು ಜಾಸ್ತಿ ಎಣ್ಣೆನೇ ಬೇಕಾಗತ್ತೆ ರೀ, ಅದು ಸ್ವಲ್ಪ ಜಾಸ್ತಿ ಹಾಕೋರಿ. ಅದು ಎಣ್ಣೆ ಬಿಸಿ ಆದ ನಂತರ ಸಾಸಿವೆ, ಜೀರಿಗೆ, ಕರಿಬೇವು, ಹಸಿಮೆಣಸಿನ್ಕಾಯಿ, ಬಟಾಣಿ ನೆನೆಸಿರುವಂಥದ್ದು ರೀ, ಮತ್ತು ಕ್ಯಾರೆಟ್ ರೀ. ಬಟಾಣಿ ಒಂದು ಚಮಚದಷ್ಟು, ಕ್ಯಾರೆಟ್ ಒಂದು ಕಟ್ ಮಾಡಿರೋದು, ಹಸಿಮೆಣಸಿನ್ಕಾಯಿ ಮೂರರಿಂದ ನಾಲ್ಕು, ಸಾಸಿವೆ ಒಂದು ಮುಕ್ಕಾಲು ಸ್ಪೂನಷ್ಟು, ಜೀರಿಗೆ ಅರ್ಧ ಸ್ಪೂನಷ್ಟು, ಕರಿಬೇವು ಒಂದು ಏಳರಿಂದ ಎಂಟು ಎಲೆ ಹಾಕಿ ನೀಟಾಗಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕು ಲೋ ಫ್ಲೇಮ್ನಲ್ಲಿ. ಚೆನ್ನಾಗಿ ಫ್ರೈ ಆದ ನಂತರ ಒಂದು ದೊಡ್ಡ ಗಾತ್ರದ ಈರುಳ್ಳಿ ಆದ್ರೆ ಒಂದು ಹಾಕೋರಿ, ಚಿಕ್ಕದಾದ್ರೆ ಎರಡು ಹಾಕೋರಿ. ಕಟ್ ಮಾಡಿ ಚಿಕ್ಕದಾಗಿ ಕಟ್ ಮಾಡಿ ನಾನಿಲ್ಲಿ ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡೀನಿ ರೀ. ಉಪ್ಪಿಟ್ಟಿನೊಳಗೆ ಉಳ್ಳಾಗಡ್ಡಿ ಜಾಸ್ತಿ ಇದ್ರನ್ನ ನಮಗೆ ಟೇಸ್ಟ್ ಚೆನ್ನಾಗಿ ಕೊಡ್ತೈತ್ರಿ, ಅದಕ್ಕೆ ಸ್ವಲ್ಪ ಜಾಸ್ತಿನ ಹಾಕೋರಿ. ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಮುಚ್ಚಿಡ್ರಿ. ಮುಚ್ಚಿಡೋದ್ರಿಂದ ಏನಾಗತ್ತೆ ರೀ, ನಮ್ಮ ಬೇಗನೆ ನಮ್ಮ ಈರುಳ್ಳಿ ಮತ್ತು ಕ್ಯಾರೆಟ್ ನೀಟಾಗಿ ಬೇಯ್ತೈತ್ರಿ. ಅದು ಬೆಂದ ನಂತರ ನೋಡ್ರಿ, ಇಲ್ಲೇ ದೊಡ್ಡ ಗಾತ್ರದ ಟೊಮೆಟೊ ಆದ್ರೆ ಒಂದು ಹಾಕ್ರಿ, ಮೀಡಿಯಮ್ ಗಾತ್ರದ್ದಾದ್ರೆ ಎರಡು ಹಾಕ್ರಿ, ಇಲ್ಲ ಚಿಕ್ಕ ಚಿಕ್ಕ ಇದ್ದು ಅಂದ್ರೆ ಮೂರು ಹಾಕ್ರಿ. ಕಟ್ ಮಾಡ್ಕೊಂಡು ಹಾಕ್ಕೊಡ್ರಿ. ರುಚಿಗೆ ಅನುಸಾರ ಉಪ್ಪು ರೀ. ನಾನು ಈ ಕ್ವಾಂಟಿಟಿಗೆ ಒಂದು ಸ್ಪೂನ್ನಷ್ಟು ಕಲ್ಲುಪ್ಪನ್ನು ಹಾಕ್ಕೊಂಡೀನಿ ರೀ. ಉಪ್ಪು ಹಾಕೊಳ್ಳೋದ್ರಿಂದ ಬೇಗನೆ ನಮಗೆ ಸಾಫ್ಟ್ ಆಗತ್ತೆ ರೀ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ನೋಡ್ರಿ, ಈಗ ಇದ್ರೊಳಗೆ ಅಕ್ಕಿ ತರಿ ಏನೈತಲ್ರಿ, ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡೇನ್ರ. ಇದ ಮೆಜರ್ಮೆಂಟಿನ ಕಪ್ಪಿನಿಂದ ನಾವು ನೀರು ಹಾಕೋಬೇಕ್ರಿ. ಅದಕ್ಕೋಸ್ಕರ ಅದನ್ನೊಂದು ಕಪ್ಪಿ ಬೇರೆ ಪಾತ್ರೆಗೆ ಹಾಕ್ಕೊಂಡು ಇಟ್ಕೊಂಡೇನ್ರಿ. ಈಗ ಅಕ್ಕಿ ತರಿ ನಾವು ಎಷ್ಟು ತೊಗೊಂಡಿವಲ್ರಿ, ಅದ್ರ ಡಬಲ್ ನೀರು ಹಾಕ್ಬೇಕ್ರಿ. ಹಾಕಿ ಅದನ್ನು ಆ ಕಡೆ ಒಲೆಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ ರೀ. ಈಗ ಇದ್ರ ಮೇಲೊಂದು ಪ್ಯಾನ್ ಇಟ್ಕೊಂಡೆ ರೀ. ಈಗ ಇದ್ರೊಳಗೆ ನೋಡ್ರಿ, ಅದು ಆ ಕಡೆ ನೀರ ಕುದೀತಾ ಇರಲಿರ. ಈಗ ಇದ್ರೊಳಗೆ ಈ ಕಡೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ ರೀ. ಎಣ್ಣೆ ಬಿಸಿ ಆದ ನಂತರ ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಂಡು ನೀಟಾಗಿ ಇದನ್ನು ಹೊಂಬಣ್ಣ ಬರುವಂಗೆ ಫ್ರೈ ಮಾಡ್ಕೊರಿ.
ಲೋ ಫ್ಲೇಮ್ನಾಗ ಮಾಡ್ರೆ ಹೈ ಫ್ಲೇಮ್ ಇಟ್ರೆ ಸೀದೋಗ್ತಾವ್ರಿ. ನಮ್ಮ ಕಡ್ಲಿಬೇಳೆ ಉದ್ದಿನಬೇಳೆ ಚೆನ್ನಾಗಿ ಕ್ರಿಸ್ಪಿ ಆಗ್ಬೇಕ್ರಿ, ಕಲರ್ ಬರಬೇಕು. ಅಲ್ಲಿವರೆಗೆ ಇದನ್ನು ನಾವೀಗ ಎಣ್ಣೆ ಒಳಗೆ ಹುರ್ಕೊಳ್ಳೋಣ್ರಿ. ಬನ್ನಿ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಪಕ್ಕನಿರುವಂಥ ಗಂಟೆ ಸಿಂಬಲ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಅವಾಗ ನಾವು ಹಾಕುವಂಥ ರೆಸಿಪಿ ಎಲ್ಲ ಮುಂಚಿತವಾಗಿ ನಿಮಗೆ ಬರ್ತಾವ್ರಿ, ಎಲ್ಲರಿಗಿಂತ ಮುಂಚಿತವಾಗಿ ನೀವೇ ನೋಡ್ತೀರಿ. ಮಾಡ್ಕೊಂಡ್ರೆ ಹೌದಿಲ್ರಿ. ಈಗ ನಮ್ಮದು ಕಡ್ಲಿಬೇಳೆ ಉದ್ದಿನಬೇಳೆ ಚೆನ್ನಾಗಿ ಬ್ರೌನ್ ಕಲರ್ ಆಗಿತ್ತು, ನೋಡಿದ್ರೆ ಹೌದಿಲ್ರಿ. ಈಗ ಇದ್ರೊಳಗೆ ಅಕ್ಕಿ ತರಿಯನ್ನು ಹಾಕ್ಕೊಂಡು ನೀಟಾಗಿ ನಾವು ಅಕ್ಕಿ ತರಿ ಸ್ವಲ್ಪ ಕಲರ್ ತಿರುಗ್ಲಿ ರೀ, ಕೆಂಪಾಗೋದೇನು ಬ್ಯಾಡ್ರೆ, ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕ್ರಿ. ಹಂಗೆ ಹುರ್ಕೊಳ್ಳೋಣ್ರಿ ಇದನ್ನು. ಚೆನ್ನಾಗಿ ಎಷ್ಟು ಚೆನ್ನಾಗಿ ಹುರ್ಕೋತೀವಿ ಅಷ್ಟು ಮೃದುವಾಗಿ ಸಾಫ್ಟಾಗಿ ನಮ್ಮ ಅಕ್ಕಿ ತರಿ ಉಪ್ಪಿಟ್ಟು ರೆಡಿ ಆಗತ್ತೆ ರೀ. ಈಗ ಲೋ ಫ್ಲೇಮ್ನಲ್ಲೇ ಹುರ್ಕೋರೆ, ಮತ್ತು ಹೈ ಫ್ಲೇಮ್ ಇಡಾಕ ಹೋಗಬೇಡ್ರಿ. ಈಗ ನೋಡಿರಿ ಫ್ಲೇಮ್ ಲೋನ ಇದೆ ನೋಡ್ರಿ, ಎಲ್ಲ ನಿಮಗೆ ಎತ್ತಿ ತೋರಿಸಿದೆ ರೀ, ಪ್ಯಾನ್ ಎತ್ತಿ ತೋರಿಸಿದೆ ರೀ. ಚೆನ್ನಾಗಿ ಹುರಿರಿ, ಸ್ವಲ್ಪ ಅದು ಘಮ ವಾಸನೆ ಬರ್ಬೇಕ್ರಿ, ಅಲ್ಲಿವರೆಗೆ ನಾವು ಇದನ್ನು ಹುರಿಬೇಕ್ರಿ. ಈಗ ಚೆನ್ನಾಗಿ ಹುರಿದಾಯ್ತು ರೀ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡೀನಿ ರೀ ನಾನು. ಈಗ ನೋಡಿರಿ ಎಷ್ಟು ಸರಿಯಾಗಿ ಬಂದೈತೆ ನೋಡ್ರಿ. ಅದು ನೋಡ್ರಿ ಎಷ್ಟು ನಮಗೆ ಅಕ್ಕಿ ತರಿ ಅನ್ನೋದು ರವಾ ರವಾ ಕಂಡಂಗೆ ಕಾಣಕತ್ತೈತೆ ನೋಡ್ರಿ, ಸೇಮ್ ಇದು. ಈ ಗ್ಯಾಸನ್ನು ಆನ್ ಮಾಡಿಕೊಂಡು ಈ ಪ್ಯಾನ್ ಇಟ್ಕೊಂಡೀನಿ ರೀ. ಇದ್ರಾಗ ಒಂದು ಸ್ವಲ್ಪ ಕಾಲು ಚಮಚದಷ್ಟು ಅರ್ಶಿನ ಪುಡಿಯನ್ನು ಹಾಕೋರಿ. ನಿಮ್ಮ ಕ್ವಾಂಟಿಟಿ ನೋಡ್ಕೊಂಡು ಹಾಕೋರಿ, ಉಪ್ಪಿಟ್ಟಿನ ಕ್ವಾಂಟಿಟಿ ನೋಡ್ಕೊಂಡು ಅರ್ಶಿನ ಪುಡಿ ಹಾಕೋರಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡೇನಿ ರೀ. ಚೆನ್ನಾಗಿದು ನೋಡ್ರಿ, ಸಳಮಳ ಸಳಮಳ ಅಂತ ಕುದಿಯಾಕತ್ತೈತ್ರಿ. ಈಗ ಇವಾಗ ಹುರ್ದಿವಲ್ರಿ ಅಕ್ಕಿ ತರಿ, ಬಿಸಿ ಬಿಸಿ ಇದನ್ನು ತೊಗೊಂಬಂದು ಹಾಕ್ಬೇಕ್ರಿ. ಇದ್ರೊಳಗೆ ನಾವು ತಣ್ಣಗಾಗಕ್ಕೆ ಬಿಡಬಾರ್ದ್ರಿ. ಈಗ ಇದನ್ನು ಮಿಕ್ಸ್ ಮಾಡಿರಿ. ಫ್ಲೇಮ ಲೋನಲ್ಲೇ ಇರಲಿ ರೀ, ಹೈ ಮಾಡಕ್ಕೆ ಹೋಗ್ಬೇಡ್ರಿ. ಇದು ಮಿಕ್ಸ್ ಮಾಡ್ತಾ ಮಾಡ್ತಾ ಜಲ್ದಿನ ನೀರು ಅನ್ನೋದು ಏನು ಮಾಡ್ತೈತ್ರಿ, ಕುಡಿದು ಬಿಡ್ತೈತ್ರಿ ಅದು. ಹಾಗಾಗಿ ಹೈ ಫ್ಲೇಮ್ ಇಡಕ್ಕೆ ಹೋಗ್ಬೇಡ್ರಿ. ಹೈ ಫ್ಲೇಮ್ ಇಟ್ಟರೆ ಬಿರುಸಾಗತ್ತೆ, ಮೆತ್ತಗಾಗಂಗಿಲ್ಲ ರೀ. ಅದಕ್ಕೆ ಲೋ ಫ್ಲೇಮ್ನೊಳಗೆ ಮಾಡ್ಬೇಕ್ರಿ. ಈಗ ನೋಡ್ರಿ ನಾವು ಹೇಳ್ತಾ ಹೇಳ್ತಾನೆ ಅದು ನೀರೆಲ್ಲ ಕುಡ್ದ ಬಿಡ್ತ್ರಿ. ಒಂದೇ ನಿಮಿಷ ಸರಿ, ಒಂದೇ ನಿಮಿಷನಾಗ ನೀರಷ್ಟು ಅಬ್ಸರ್ವ್ ಮಾಡ್ಕೊತೈತ್ರಿ ಅದು. ಅಂದ್ರೆ ಚೆನ್ನಾಗಿ ನಾವು ಹುರಿದಿರ್ತೀವಲ್ರಿ ಅಕ್ಕಿ ತರಿ, ಅಳ್ಳಿದಂಗೆ ಆಗ್ಬಿಟ್ಟಿರ್ತೈತೆ, ಅದು ಹೂವಾದಂಗೆ ಆಗಿರ್ತೈತ್ರಿ. ಅದಕ್ಕೆ ಅದು ಜಲ್ದಿ ನಮಗೆ ಅದರ ನೀರಿನೊಳಗೆ ಹಾಕಿದ ತಕ್ಷಣ ಏನಾತ್ರಿ, ಅದೆಲ್ಲ ಕುಡ್ದು ಬಿಡ್ತ್ರಿ ಅದು. ಈಗ ಪರ್ಫೆಕ್ಟಾಗಿ ನಮ್ಮದೆಲ್ಲ ರೆಡಿ ಆತ್ರಿ. ನೀರೆಲ್ಲ ಅದು ಇಮರ್ ಬಿಟ್ಟೈತಿ. ಈಗ ನೋಡ್ರಿ ನಮ್ಮ ಸ್ಪೂ ಸ್ಪೂನಿಗೂ ಏನು ಹತ್ತಾಕತ್ತಿಲ್ಲ. ಈಗ ಇದು ಪರ್ಫೆಕ್ಟ್ ಆಗೈತ್ರಿ ನಮಗೆ ಉಪ್ಪಿಟ್ಟು. ಈಗ ಈಗ ಮುಚ್ಚುನ್ರಿ, ಮುಚ್ಚಿ ಅಳ್ಳಿಸುನ್ರಿ ಇದನ್ನು. ಒಂದು ಎರಡು ನಿಮಿಷ ಮುಚ್ಚಿಡ್ರಿ, ಅಂದ್ರೆ ಅದು ನೀಟಾಗಿ ಚಲೋ ಹೊತ್ನ್ಯಾಂಗ ಅಳ್ಳಿ ಹೂವಿನಂಗೆ ಆಗ್ತೈತ್ರಿ ಅದು. ನೋಡ್ರಿ ಇವಾಗ ಮಲ್ಲಿಗೆ ಹೂವಿನಂತ ಅಕ್ಕಿ ತರಿ ಉಪ್ಪಿಟ್ಟು ರೆಡಿ ಆಗ್ಬೇಕಂದ್ರೆ ಈ ಪ್ರೊಸೀಜರ್ನ ಫಾಲೋ ಮಾಡ್ಬೇಕ್ರಿ. ಎರಡು ನಿಮಿಷದ ನಂತರ ಮುಚ್ಚಳಕೆಯನ್ನು ತೆಗೆದ ಒಂದು ಚಮಚದಷ್ಟು ತುಪ್ಪ ಹಾಕಿದ್ದೀನಿ ರೀ. ಹೋಮ್ ಮೇಡ್ ತುಪ್ಪ ರೀ, ಅದು ಕೂಡ ಗಮ್ಮನ್ ಆಕತೈತ್ರಿ. ಕೊನೆಗೆ ಎಲ್ಲದಕ್ಕೂ ಹಾಕ್ತೀವಲ್ರಿ, ಹಂಗೆ ಇದಕ್ಕೂ ಕೊತ್ತಂಬರಿ ಹಾಕಿದ್ದೀನಿ ರೀ. ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ನಮ್ಮ ಮೂಗಿಗೆ ನೋಡ್ರಿ ಘಮ ಘಮ ಅಂತ ವಾಸನೆ ಬಡಿಯಾಕತ್ತೈತ್ರಿ, ಸಖತ್ತಾಗಿರ್ತೈತ್ರಿ ಅಕ್ಕಿ ತರಿ ಉಪ್ಪಿಟ್ಟು. ನಮ್ಮ ಗೋಧಿ ಅಕ್ಕಿ ತರಿಯಿಂದ ಗೋಧಿ ತರಿಯಿಂದ ಮಾಡಿದಂಥ ಉಪ್ಪಿಟ್ಟು ಕೆಲವ್ರು ಇಷ್ಟಪಡ್ತಾರೆ, ಕೆಲವ್ರು ಇಷ್ಟಪಡಂಗಿಲ್ಲ ರೀ. ಇದು ಮಾಡಿ ಕೊಡ್ರಿ ನೀವು, ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಬಾಯಿ ಚಪ್ಪರಿಸಿ ತಿಂತಾರೆ ನೋಡ್ರಿ, ಬೆರಳು ಚೀಪ್ಕೊಂತ ತಿಂತಾರೆ, ಅಷ್ಟು ರುಚಿಯಾಗಿರ್ತೈತ್ರಿ. ಈಗ ನಾ ತೊಗೊಂಡಿರೋ ಅಕ್ಕಿ ತರಿ ಎಷ್ಟಿತ್ರಿ, ಉಪ್ಪಿಟ್ಟು ಎಷ್ಟಕ್ಕೊಂದು ಆಗೈತೆ ನೋಡ್ರಿ, ಎಷ್ಟು ಸರಿಯಾಗಿ ಬಂದೈತೆ ನೋಡ್ರಿ ಅಕ್ಕಿ ತರಿ.
ಅಗಳ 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 ಒಂದು ಅಗಳು ಕೂಡ ಅದಕ್ಕೆ ಹತ್ತಾ ಇಲ್ಲ ನೋಡ್ರಿ. ಒಂದೊಂದು ರವಾ ರವಾ ಕೂಡ ಕುಲ್ಲ ಕುಲ್ಲ ಐತ್ರಿ, ಅಷ್ಟೇ ಮೆತ್ತಗಿರುತ್ತೆ. ಒಂದೊಂದು ಗಂಟು ಕೂಡ ಆಗಿಲ್ಲ, ಏನೂ ಆಗಿಲ್ಲ ನೋಡ್ರಿ, ಎಷ್ಟು ಸರಿಯಾಗಿ ಬಂದೈತಿ. ನೀವು ಕೂಡ ಇದೇ ರೀತಿಯಾಗಿ ಪರ್ಫೆಕ್ಟಾಗಿ ಮಾಡ್ಬೇಕಂದ್ರೆ ಟಿಪ್ಸು ಟ್ರಿಕ್ಸನ್ನು ಫಾಲೋ ಮಾಡಿರಿ. ಈಗೆಲ್ಲ ರೆಡಿ ಆತ್ರಿ ನಮ್ದು, ಸರ್ವ್ ಮಾಡಾಕತ್ತೀವಿ ನೋಡ್ರಿ. ನಮ್ಮ ನಾಲ್ಗೆ ಕೂಡ ಚುಟು ಚುಟು ಅನ್ನಕತ್ತೈತ್ರಿ. ನಮ್ಮ ಬಾಯಾಗಂತೂ ನೀರಂತೂ ಬರಾಕತ್ತಾವ್ರಿ, ಮೂಗಿ ಗಮ್ ಅಂತೂ ವಾಸನೆ ಕೂಡ ಬಡಿಯಾಕತ್ತೈತ್ರಿ ನಮಗೆ. ಈಗ ಇದನ್ನು ನೋಡ್ರಿ, ಟೇಸ್ಟ್ ನೋಡಿ ಹೇಳೇ ಬಿಡೋಣ್ರಿ. ಈಗ ನಾನು ಇವಾಗ ತಿನ್ನಾಕತ್ತೀನಿ ರೀ, ನಮಗೆ ಬಾಯಾಗಂತೂ ನೀರು ಬರಾಕತ್ತಿದ್ರೆ ಟೇಸ್ಟ್ ನೋಡಿಬಿಡೋಣ್ರಿ. ಈ ತಿಂತಾ ಇದ್ರು ನೋಡ್ರಿ, ಇದ್ರೊಳಗೆ ಕಡ್ಲಿಬೇಳೆ, ಉದ್ದಿನಬೇಳೆ, ಬಟಾಣಿ, ಕ್ಯಾರೆಟು, ಟೊಮೆಟೊ, ಈರುಳ್ಳಿ, ಆಹಾ ಒಂದ ಎರಡು ರೀ, ಸಖತ್ತಾಗೈತ್ರಿ. ಟ್ರೈ ಮಾಡಿರಿ. Thanks for watching. Bye.